ಗಾಳಿಯನು ಗುದ್ದಿದರೆ ಮೈ ನೋಯ್ವದೊಂದೆ ಫಲ, ಮೂಲಸತ್ತ್ವವ ಮರೆತ ಸಾಹಸಗಳಂತು ಮೇಳವಿಸೆ ಪೌರುಷಕೆ ದೈವಕೃಪೆಯಂದು ಫಲ ತಾಳಿ ಬಾಳಾವರೆಗೆ ಮಂಕುತಿಮ್ಮ. Mankutimmana ಈ ಕಗ್ಗವು ಜೀವನದ ಸತ್ಯಗಳನ್ನು ಬಹಳ ಸರಳವಾಗಿ ಹಾಗೂ ಆಳವಾಗಿ ತಿಳಿಸುತ್ತದೆ. ಗಾಳಿಯನು ಗುದ್ದಿದರೆ ಮೈ ನೋಯುವುದೊಂದೇ ಫಲ. ಇಲ್ಲಿ ಗಾಳಿ ಎಂದರೆ ಜೀವನದಲ್ಲಿ ನಾವು ಎದುರಿಸುವ ಸಣ್ಣಪುಟ್ಟ ಸಮಸ್ಯೆಗಳು ಅಥವಾ ಅಡೆತಡೆಗಳು. ಈ ಸಮಸ್ಯೆಗಳಿಂದ ನಮಗೆ ನೋವು ಆಗುವುದು ಸಹಜ. ಆದರೆ ಈ ನೋವು ಶಾಶ್ವತವಲ್ಲ. ಗಾಳಿಯ ನೋವು ಅಲ್ಪಕಾಲಿಕವಾಗಿರುವಂತೆ ಭೌತಿಕ ಕಷ್ಟಗಳು ಕೂಡ ಅಸ್ಥಿರವಾಗಿರುತ್ತವೆ. ಇನ್ನೊಂದು ರೀತಿಯಲ್ಲಿ ಹೇಳುವುದಾದರೆ, ಗಾಳಿಯಲ್ಲಿ ಗುದ್ದುವುದು ಎಂದರೆ ನಾವು ಸಾಧಿಸಲು ಬಯಸುವ ಗುರಿಯ ಬಗ್ಗೆ ನಮಗೆ ಸರಿಯಾದ ಅರಿವು ಇಲ್ಲದಿರುವುದು. ನಾವು ಒಂದು ಭ್ರಮೆಯನ್ನು ಹಿಂಬಾಲಿಸುತ್ತಿರುತ್ತೇವೆ. ವಾಸ್ತವವನ್ನು ಅರಿತುಕೊಂಡಾಗ ಮಾತ್ರ ನಮ್ಮ ಪ್ರಯತ್ನಗಳು ಫಲಿಸುತ್ತವೆ. ಮೂಲಸತ್ತ್ವವ ಮರೆತ ಸಾಹಸಗಳಂತು ಮೇಳವಿಸೆ ಪೌರುಷಕೆ ದೈವಕೃಪೆಯಂದು ಫಲ ಎಂಬ ವಾಕ್ಯದಲ್ಲಿ Mankutimmana ವರು ಮೂಲಸತ್ವವನ್ನು ಮರೆತು ಮಾಡುವ ಸಾಹಸಗಳನ್ನು ಖಂಡಿಸಿದ್ದಾರೆ. ಅವರ ಪ್ರಕಾರ ಈ ರೀತಿಯ ಸಾಹಸಗಳು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ ಕುಸಿತಕ್ಕೆ ತಳ್ಳುತ್ತವೆ. ಪರಮಾತ್ಮನ ಕೃಪೆ ಎಂದರೆ ಕೇವಲ ಧಾರ್ಮಿಕ ನಂಬಿಕೆಯಲ್ಲ, ಇದು ನಮ್ಮ ಪ್ರಯತ್ನಗಳನ್ನು ಬೆಂಬಲಿಸುವ ಒಂದು ಶಕ್ತಿ ಎಂದು ನಾವು ಭಾವಿಸಬಹುದು. ಈ ಶಕ್ತಿಯನ್ನು ನಂಬಿದಾಗ ನಾವು ಹೆಚ್ಚು ಶಕ್ತಿಯುತರಾಗುತ್ತೇವೆ. Mankutimmana ವರ ಅಭಿಪ್ರಾಯದಲ್ಲಿ ಸಾಹಸಗಳು ವ್ಯಕ್ತಿಯನ್ನು ತನ್ನ ಮೂಲ ಸತ್ವದಿಂದ ದೂರ ಮಾಡುತ್ತವೆ. ಅವುಗಳು ವ್ಯಕ್ತಿಯನ್ನು ಅಹಂಕಾರ, ದುರಹಂಕಾರ ಮತ್ತು ಇತರ ನಕಾರಾತ್ಮಕ ಗುಣಗಳಿಗೆ ತಳ್ಳುತ್ತವೆ. ತಾಳಿ ಬಾಳಾವರೆಗೆ ಎಂಬ ವಾಕ್ಯವು ಜೀವನದಲ್ಲಿ ತಾಳ್ಮೆ ಬಹಳ ಮುಖ್ಯ ಎಂದು ಸೂಚಿಸುತ್ತದೆ. ನಾವು ಜೀವನದಲ್ಲಿ ಎದುರಿಸುವ ಎಲ್ಲ ಸಮಸ್ಯೆಗಳನ್ನು ತಾಳ್ಮೆಯಿಂದ ಎದುರಿಸಬೇಕು. ಯಾವುದೇ ಕೆಲಸವನ್ನು ಮಾಡುವಾಗ ನಮಗೆ ತಕ್ಷಣ ಫಲ ಸಿಗುವುದಿಲ್ಲ. ನಾವು ತಾಳ್ಮೆಯಿಂದ ಇದ್ದಾಗ ಮಾತ್ರ ನಮ್ಮ ಪ್ರಯತ್ನಗಳು ಯಶಸ್ವಿಯಾಗುತ್ತವೆ. ಜೀವನವನ್ನು ಸಂಪೂರ್ಣವಾಗಿ ಆನಂದಿಸಬೇಕು. Mankutimmana ಈ ಕಗ್ಗವು ಜೀವನದ ಬಗ್ಗೆ ಬಹಳ ಆಳವಾದ ಅರ್ಥವನ್ನು ನೀಡುತ್ತದೆ. ಅವರು ಭೌತಿಕ ಸುಖಗಳಿಗಿಂತ ಆಧ್ಯಾತ್ಮಿಕ ಸುಖಗಳನ್ನು ಹೆಚ್ಚು ಮುಖ್ಯವೆಂದು ಪರಿಗಣಿಸುತ್ತಾರೆ. ಅವರ ಪ್ರಕಾರ ವ್ಯಕ್ತಿಯ ನಿಜವಾದ ಸಂತೋಷ ತನ್ನ ಮೂಲ ಸತ್ವದಲ್ಲಿ ಇರುತ್ತದೆ.
ಈ ಕಗ್ಗದಿಂದ ನಾವು ಕಲಿಯಬಹುದಾದ ಪಾಠಗಳು ಹೀಗಿವೆ. ಜೀವನದಲ್ಲಿ ಎಲ್ಲರಿಗೂ ಕಷ್ಟಗಳು ಬರುತ್ತವೆ. ಅವುಗಳನ್ನು ಸಹಿಸಿಕೊಳ್ಳುವ ಶಕ್ತಿ ನಮ್ಮಲ್ಲಿರಬೇಕು. ಅತಿಯಾದ ಸಾಹಸಗಳು ವ್ಯಕ್ತಿಯನ್ನು ಆಧ್ಯಾತ್ಮಿಕವಾಗಿ ಕುಸಿತಕ್ಕೆ ತಳ್ಳುತ್ತವೆ. ತಾಳ್ಮೆ ಮತ್ತು ಸಹನೆ ಜೀವನದಲ್ಲಿ ಬಹಳ ಮುಖ್ಯ. ವ್ಯಕ್ತಿಯ ನಿಜವಾದ ಸಂತೋಷ ತನ್ನ ಮೂಲ ಸತ್ವದಲ್ಲಿ ಇರುತ್ತದೆ. Mankutimmana ಈ ಕಗ್ಗವು ವೇದಾಂತದ ತತ್ವಗಳನ್ನು ಸರಳವಾಗಿ ಹೇಳುತ್ತದೆ. ಅವರು ಆತ್ಮ ಮತ್ತು ಅಹಂಕಾರದ ಬಗ್ಗೆ ಮಾತನಾಡುತ್ತಾರೆ. ಆತ್ಮವು ಶಾಶ್ವತ ಮತ್ತು ಅನಂತವಾಗಿದ್ದರೆ, ಅಹಂಕಾರವು ಅಸ್ಥಿರ ಮತ್ತು ಮಿಥ್ಯವಾಗಿದೆ. ಅಹಂಕಾರದಿಂದ ಬರುವ ಸಾಹಸಗಳು ವ್ಯಕ್ತಿಯನ್ನು ಆತ್ಮದಿಂದ ದೂರ ಮಾಡುತ್ತವೆ. ಆದ್ದರಿಂದ ವ್ಯಕ್ತಿಯು ತನ್ನ ಆತ್ಮದೊಂದಿಗೆ ಸಂಪರ್ಕ ಸಾಧಿಸಲು ಪ್ರಯತ್ನಿಸಬೇಕು. Mankutimmana ಈ ಕಗ್ಗವು ಆಧುನಿಕ ಜಗತ್ತಿನಲ್ಲಿ ಬಹಳ ಪ್ರಸ್ತುತವಾಗಿದೆ. ಇಂದು ಜನರು ಭೌತಿಕ ಸುಖಗಳನ್ನು ಹೆಚ್ಚು ಮುಖ್ಯವೆಂದು ಪರಿಗಣಿಸುತ್ತಾರೆ. ಅವರು ಹಣ, ಅಧಿಕಾರ ಮತ್ತು ಖ್ಯಾತಿಯ ಹಿಂದೆ ಓಡುತ್ತಿದ್ದಾರೆ. ಆದರೆ ಈ ಎಲ್ಲ ಸುಖಗಳು ಅಸ್ಥಿರವಾಗಿರುತ್ತವೆ. ನಿಜವಾದ ಸಂತೋಷವನ್ನು ಹಣ ಅಥವಾ ಅಧಿಕಾರ ಕೊಡುವುದಿಲ್ಲ. ನಿಜವಾದ ಸಂತೋಷವು ವ್ಯಕ್ತಿಯ ಆಂತರಿಕ ಶಾಂತಿಯಲ್ಲಿ ಇರುತ್ತದೆ. Mankutimmana ಈ ಕಗ್ಗವು ನಮಗೆ ಜೀವನದ ಬಗ್ಗೆ ಹೊಸ ದೃಷ್ಟಿಕೋನವನ್ನು ನೀಡುತ್ತದೆ. ನಾವು ನಮ್ಮ ಜೀವನವನ್ನು ಹೇಗೆ ಬದುಕಬೇಕು ಎಂಬುದನ್ನು ತಿಳಿಸುತ್ತದೆ. ನಾವು ಭೌತಿಕ ಸುಖಗಳ ಹಿಂದೆ ಓಡಾಡುವ ಬದಲು ನಮ್ಮ ಆಂತರಿಕ ಶಾಂತಿಯನ್ನು ಹೆಚ್ಚಿಸಲು ಪ್ರಯತ್ನಿಸಬೇಕು. ನಾವು ನಮ್ಮ ಮೂಲಸತ್ವದೊಂದಿಗೆ ಸಂಪರ್ಕ ಸಾಧಿಸಬೇಕು. ಸರಳವಾಗಿ ಹೇಳುವುದಾದರೆ, ನಮ್ಮ ಪ್ರಯತ್ನಗಳಿಗೆ ದೈವಕೃಪೆ ಸೇರಿದಾಗ ಮಾತ್ರ ಅವು ಫಲಿಸುತ್ತವೆ. ವಾಸ್ತವವನ್ನು ಅರಿತುಕೊಂಡು ತಾಳ್ಮೆಯಿಂದ ಮತ್ತು ಪರಮಾತ್ಮನ ಕೃಪೆಯನ್ನು ನಂಬಿ ಕೆಲಸ ಮಾಡುವುದು ಮುಖ್ಯ.